ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಣಿದ್ವೀಪ ಪೂಜೆನ ಯಾವ ರೀತಿ ಮಾಡೋದು, ಅದರಿಂದ ಏನೆಲ್ಲ ಉಪಯೋಗಗಳು, ನೂರಕ್ಕೆ ನೂರು ಪರ್ಸೆಂಟಷ್ಟು ಈ ಪೂಜೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಲಲಿತಾ ತ್ರಿಪುರ ಸುಂದರಿ ಅಮ್ಮನವ್ರಿಗೆ ಮಾಡುವಂಥ ವೈಶಿಷ್ಟ್ಯವಾದಂಥ ಪೂಜೆ ಇದು. ಇದರಲ್ಲಿ ಎಷ್ಟು ವೈಶಿಷ್ಟ್ಯತೆ ಇದೆ ಅಂತ ಅಂದರೆ ಅದನ್ನು ಬರೀ ಮಾತಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ. ನಿಮ್ಮ ಎಂಥ ಕೋರಿಕೆಗಳನ್ನು ಕೂಡ ನೀವು ಕಟ್ಟುನಿಟ್ಟಾಗಿ ಇದನ್ನು ಮೂವತ್ತೆರಡು ವಾರ ಇದನ್ನು ಮಾಡಿದ್ರಿ ಅಂತ ಅಂದರೆ ಎಂಥ ಕೋರಿಕೆಗಳನ್ನು ಈಡೇರಿಸುವಂತಹ ಶಕ್ತಿಯುತವಾದಂಥ ಒಂದು ವ್ರತ ಅಂತಲೇ ಹೇಳ್ಬೋದು ಈ ಮಣಿದ್ವೀಪ ವರ್ಣನೆಯ ವ್ರತ. ಆದರೆ ಇದಕ್ಕೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕು. ಬ್ರಹ್ಮಚರ್ಯ ಪಾಲನೆ ಬೇಕಾಗಿಲ್ಲ, ಆದರೆ ಈ ನಿಯಮಗಳು ಪಾಲಿಸ್ತೀವಿ ಅಂತ ಅನ್ನೋರು ಪಾಲಿಸ್ಬೋದು. ಆದರೆ ಮನೆಯಲ್ಲಿ ಮೂವತ್ತೆರಡು ವಾರದವರೆಗೂ ಮಾಂಸಾಹಾರವನ್ನು ಮಾಡಬಾರ್ದು. ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಮೂವತ್ತೆರಡು ವಾರ ಮಾಡೋ ಅಷ್ಟರಲ್ಲೇ ನಿಮ್ಮ ಆಸೆ, ಆಕಾಂಕ್ಷೆ, ಬಯಕೆ, ಸಂಕಲ್ಪ ಅದು ಏನೇ ಇದ್ದರೂ ಕೂಡ ಅದು ಖಂಡಿತ ನೆರವೇರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಸತ್ಯ. ಎಂಥದ್ದೇ ಕಷ್ಟ ಇದ್ದರೂ ಕೂಡ ಆ ಕೆಲಸ ನೆರವೇರುತ್ತೆ. ಅದರಲ್ಲೂ ಮನೆಗೆ ಸಂಬಂಧಪಟ್ಟಂಥ ಕೆಲಸಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆ ತಾಯಿ ಲಲಿತಾ ತ್ರಿಪುರ ಸುಂದರಿ ಲಲಿತಾಂಬಿಕೆನ ಸ್ಮರಣೆ ಮಾಡಿಕೊಂಡು ಆ ಒಂದು ಸ್ತೋತ್ರವನ್ನು ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಶಕ್ತಿಯುತವಾದ ಸ್ತೋತ್ರ, ಸರ್ವಸಿದ್ಧಿಪ್ರದ ಮಣಿದ್ವೀಪ ವರ್ಣನೆ ಇದು. ಈ ಒಂದು ಪೂಜೆ ಸುಮಾರು ಎಂಟು ತಿಂಗಳು ಬರುತ್ತೆ. ಅಂದರೆ ಮೂವತ್ತೆರಡು ವಾರ ಅಂದರೆ ಎಂಟು ತಿಂಗಳು ಹತ್ತತ್ರ ಬರುತ್ತೆ. ಆದರೆ ಆ ಅವಧಿ ಮುಗಿಯೋ ಅಷ್ಟರಲ್ಲೇ ನಿಮಗೆ ಫಲಿತಾಂಶ ಅನ್ನುವಂಥದ್ದು ಸಿಗುತ್ತೆ. ಸೊ ಕೆಲವರಿಗೆ ಇಷ್ಟೂ ದಿನ ಮಾಂಸಾಹಾರ ತಿಂದೇ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಆ ದಿನ ಮಾತ್ರ ತಿಂದೇ ಇದ್ದರೆ ಸಾಕು, ಬೇರೆ ದಿನ ಉಪಯೋಗಿಸಿ. ಏಕೆಂದರೆ ಬೇರೆ ದಾರಿನೇ ಇಲ್ಲ ಅಲ್ವಾ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಈ ವ್ರತ ಮಾಡುವಾಗ ಮಾಡಲೇಬಾರ್ದು. ಕೆಲವರು ಅಷ್ಟು ದಿನ ಇರೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ಆ ದಿನ ಬಿಟ್ಟು ಬೇರೆ ದಿನ ತಿನ್ಬೋದು. ಆದರೆ ಶ್ರದ್ಧಾ ಭಕ್ತಿಯಿಂದ ಬಿಟ್ಟು ಈ ವ್ರತನ ಮಾಡಿದ್ರೆ ಖಂಡಿತ ಫಲ ಸಿಗುತ್ತೆ. ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಈ ಥರ ಒಂದು ಕೆಲಸ ಆಗಬೇಕು, ನಮ್ಮ ಈ ಒಂದು ಸಂಕಲ್ಪ ನೆರವೇರಬೇಕು ಅಂತ ಅಂದರೆ ನಾವೇನಾದರೂ ಬಿಡೋದಕ್ಕೂ ಕೂಡ ರೆಡಿ ಇರಬೇಕು, ಅಂದರೆ ತಯಾರಿರಬೇಕು. ನಮ್ಗೆ ಏನೇ ಕಷ್ಟ ಬರಲಿ ಈ ಕೆಲಸ ನಮಗೆ ಹಾಗೆ ಆಗಲೇಬೇಕು ಅನ್ನೋ ಅಂಥ ಹಠ ಇರಬೇಕು ನಮಗೆ. ನೀವು ಇಷ್ಟೂ ತಿಂಗಳು ಮಾಂಸಾಹಾರ ತಿಂದೆ ಮಾಡಿದ್ರೇ ಒಳ್ಳೆಯದು. ನೋಡಿ ನಿಮ್ಮ ಮನಸ್ಸು ಯಾವ ಥರ ಹೇಳುತ್ತೆ ಆ ರೀತಿ ನೀವು ಮಾಡ್ಕೊಳ್ಳಿ. ಮನೆಯವ್ರಿಗೆ ನೀವು ಮಾಡ್ಕೊಡ್ಬೋದು, ಆದರೆ ನೀವು ಅದನ್ನು ಸೇವಿಸಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾವ ದಿನ ಪೂಜೆ ಮಾಡ್ತೀರೋ ಆ ದಿನ ಮಾತ್ರ, ಅಂದರೆ ಶುಕ್ರವಾರ ದಿನ ಮನೆಯಲ್ಲಿ ಮಾಡಬೇಡಿ. ಆದರೆ ವ್ರತ ಮಾಡೋ ಅಂಥವ್ರು ಮಾತ್ರ ತಿನ್ನಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರು ಕೂಡ ತಪ್ಪಾಗಿ ತಿಳಿಬೇಡಿ.
ನಿಯಮ ಏನಿದೆ ಅದನ್ನು ಹೇಳುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ನೀವು ಯೋಚನೆ ಮಾಡಿ ನೀವು ಆಮೇಲೆ ಶುರು ಮಾಡ್ಕೋಬೋದು. ಇನ್ನು ತಿಂದೇ ಇರೋದಕ್ಕಾಗಲ್ಲ ಅಂತ ಅಂದರೆ ಶುಕ್ರವಾರ ಒಂದು ದಿನ ಬಿಟ್ಟು ನೀವು ಬೇರೆ ದಿನ ತಿನ್ಬೋದು. ಮೊದಲನೇ ವಾರ ಸಂಕಲ್ಪ ಸಹಿತವಾಗಿ ಪೂಜೆ ಇರುತ್ತೆ. ನೀವೇನು ಸಂಕಲ್ಪ ಮಂತ್ರ ಹೇಳ್ಕೋಬೇಕು ಅಂತ ಏನೂ ಇಲ್ಲ, ಸಂಕಲ್ಪ ಮಾಡಬೇಕು ಅಂತಲೂ ಏನೂ ಇಲ್ಲ, ಆ ಥರ ಏನೂ ಇಲ್ಲ. ಜನ್ರಲ್ಲಾಗಿ ಒಂದು ಪೂಜೆಗೆ ಹೇಗೆ ಒಂದು ಕೋರಿಕೆಗಳನ್ನು ಆ ತಾಯಿ ಬಳಿ ಹೇಳ್ಕೊಳ್ತೀರೋ ಆ ರೀತಿ ನೀವು ಹೇಳ್ಕೊಬೋದು. ಇಲ್ಲ ಅಂದರೆ ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡ್ಬಿಟ್ಟು ನೀವು ಸಂಕಲ್ಪವನ್ನು ಮಾಡ್ಕೋಬೋದು. ಈ ಒಂದು ವ್ರತವನ್ನು ನೀವು ಮೂವತ್ತೆರಡು ವಾರ ಕಡಾಖಂಡಿತವಾಗಿ ಮಾಡಲೇಬೇಕು. ಪ್ರತಿ ಶುಕ್ರವಾರ ಮಾಡಬೇಕು. ಯಾವ ಶುಕ್ರವಾರದಿಂದ ಬೇಕಾದರೂ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು, ಆದರೆ ಶುಕ್ರವಾರನೇ ಮಾಡಬೇಕು. ಸಾಧ್ಯವಾದಷ್ಟು ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಗಲಿಲ್ಲ ಅಂತ ಅಂದರೆ ನೀವು ಮುಸ್ಸಂಜೆನಲ್ಲೂ ಕೂಡ ನೀವು ಮಾಡ್ಕೋಬೋದು. ಅಂದರೆ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬೋದು. ಈ ಎರಡೂ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬೋದು ಈ ವ್ರತವನ್ನು. ವರ್ಕಿಂಗ್ ವುಮೆನ್ಸ್ ಇರೋರು ನೀವು ಸಂಜೆ ಬೇಕಾದರೂ ಈ ಪೂಜೆನ ಮಾಡ್ಕೋಬೋದು. ಇನ್ನು ಈ ಮಣಿದ್ವೀಪ ವರ್ಣನೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಆ ಮಹಾತಾಯಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ನೆಲೆ ಆಗಿರುವಂಥ ಆ ಚೂಡಾಮಣಿ ಮಂದಿರದಲ್ಲಿ ಆ ತಾಯಿ ನೆಲೆಸಿರುವಂಥ ಆ ಮಣಿದ್ವೀಪದಲ್ಲಿ ಹೇಗೆ ಆ ತಾಯಿ ನೆಲೆಸಿದ್ದಾಳೆ ಅಂತ ಹೇಳಿ ವರ್ಣನೆ ಮಾಡುವಂಥದ್ದೇ ಈ ಮಣಿದ್ವೀಪ ವರ್ಣನೆ. ಆಕೆ ಮಹಾಶಕ್ತಿಯಾಗಿ ಮಣಿದ್ವೀಪದಲ್ಲಿ ನೆಲೆಸಿರುವಂಥವಳು. ಈ ಮೂರೂ ಲೋಕ ಏನಿದೆ ಆ ಮೂರು ಲೋಕಕ್ಕೂ ಪ್ರಕಾಶಮಾನವಾಗಿ ಒಳಿತಿರುವಂಥವಳು ಅಂತ ಹೇಳಿ. ಇನ್ನು ಆ ಮಣಿದ್ವೀಪ ವರ್ಣನೆ ಆ ಶ್ಲೋಕದ ಅರ್ಥ ಏನು ಅಂತ ಅಂದರೆ, ಆ ತಾಯಿ ಮಣಿದ್ವೀಪದಲ್ಲಿ ನೆಲೆಸಿರುವಂಥ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಎಷ್ಟು ವೈಭೋಗದಿಂದ ನೆಲೆಸಿದ್ದಾರೆ ಆ ಮಣಿದ್ವೀಪದಲ್ಲಿ ಅನ್ನೋದನ್ನು ಹೇಳುವಂಥದ್ದೇ ಈ ಒಂದು ಮಣಿದ್ವೀಪ ವರ್ಣನೆಯ ಶ್ಲೋಕ ಅಂತ ಹೇಳಿ. ಮುಖ್ಯವಾಗಿ ಈ ಸ್ತೋತ್ರವು ಮೂರು ಅಧ್ಯಾಯದ ರೀತಿಯಲ್ಲಿದೆ. ಒಂದೊಂದರಲ್ಲಿ ಕನಿಷ್ಠ ಅಂದರೆ ಇನ್ನೂರ ಎಪ್ಪತ್ತೆಂಟು ಶ್ಲೋಕಗಳು ಬರುತ್ತೆ. ಈ ಮೂರು ಶ್ಲೋಕಗಳನ್ನ ಓದ್ಕೊಳ್ಳೋವಂಥದ್ದು ವಿಶೇಷವಾಗಿ ಮಣಿದ್ವೀಪ ವರ್ಣನೆಯ ಶ್ಲೋಕ ಅಂತ ಅನ್ಸ್ಕೊಳ್ಳುತ್ತೆ. ಆದರೆ ಸಾಮಾನ್ಯ ಜನಕ್ಕೆ ಏನಾಗುತ್ತೆ ಅಂತಂದರೆ ಈ ಮೂರು ಸ್ತೋತ್ರಗಳನ್ನು ಓದೋದು ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ, ಕಷ್ಟ ಆಗುತ್ತೆ. ಯಾಕೆಂದರೆ ಅದನ್ನು ಓದೋದಕ್ಕೆ ಕನಿಷ್ಠ ಪಕ್ಷ ಒಂದು ಅಧ್ಯಾಯ ಮುಗಿಸೋದಕ್ಕೆ ಎರಡು ಅವರ್ ಬೇಕಾಗುತ್ತೆ. ಇನ್ನು ಎರಡು ಗಂಟೆ ಒಳಗಡೆ ಮುಗಿಸ್ಬೇಕು ಅಂದರೂ ಕೂಡ ನೀವು ಆ ಶ್ಲೋಕ ಹೇಳೋದಕ್ಕೆ ಸರಾಗವಾಗಿ ಬರಬೇಕು. ಆಗ್ಲೇ ಎರಡು ಗಂಟೆ ಒಳಗಡೆ ಮುಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ನೀವು ಸಮಯ ತಗೊಂಡ್ರೆ ಆರರಿಂದ ಏಳು ಗಂಟೆಗಳ ಕಾಲ ಆಗುತ್ತೆ ಆ ಮೂರೂ ಅಧ್ಯಾಯ ನಿಮಗೆ ಮುಗಿಸೋದಕ್ಕೆ. ಹಾಗಾಗಿ ಈ ಮಣಿದ್ವೀಪ ವರ್ಣನೆಯನ್ನು ಎಲ್ಲ ಭಾಷೆಗಳಲ್ಲೂ ಕೂಡ ಕೊಟ್ಟಿದ್ದಾರೆ. ಕನ್ನಡ, ತಮಿಳು, ತೆಲುಗು ಈ ರೀತಿ ಎಲ್ಲ ಭಾಷೆಗಳಲ್ಲೂ ಕೂಡ ಇದೆ. ಈ ಶ್ಲೋಕ ಬಂದು ಆಡು ಭಾಷೆನಲ್ಲಿ ರಚನೆಯನ್ನು ಮಾಡಿದ್ದಾರೆ. ಮೂವತ್ತೆರಡು ಶ್ಲೋಕಗಳು ಇರುವಂಥದ್ದು, ಅಂದರೆ ಮುಖ್ಯವಾಗಿ ಮೂವತ್ತ ಒಂಬತ್ತು ಶ್ಲೋಕಗಳು ಇರುವಂಥದ್ದು.
ಮೂವತ್ತೊಂಬತ್ತು ಶ್ಲೋಕದಲ್ಲಿ ಕೊನೆಯಲ್ಲಿ ಬರುವಂಥ ಆರು ಪ್ಯಾರಗಳು ಏನಿರುತ್ತೆ ಅದು ನಿಮಗೆ ಧ್ಯಾನದ ಶ್ಲೋಕ. ಅಂದರೆ ಆ ಶ್ಲೋಕದಿಂದ ನಿಮಗೆ ಏನೆಲ್ಲ ಸಿಗುತ್ತೆ ಅಂತ ಹೇಳುವಂಥದ್ದನ್ನು ಆ ಶ್ಲೋಕ ಅಂತ ಹೇಳ್ಬೋದು. ಒಟ್ಟಾಗಿ ನಿಮಗೆ ಏಳು ಶ್ಲೋಕಗಳು ಹೇಳಿದ ಮೇಲೆ ನಿಮಗೆ ಭುವನೇಶ್ವರಿಯ ಸಂಕಲ್ಪವನ್ನು ಹೇಳುವಂಥ ಶ್ಲೋಕ ಬರುತ್ತೆ. ಆ ಶ್ಲೋಕ ನಿಮಗೆ ಕನಿಷ್ಠ ಅಂದರೆ ಆರು ಬಾರಿ ಬರ್ಬೋದು. ನೋಡಿ, ನಿಮಗೆ ಸ್ಕ್ರೀನ್ ಮೇಲೂ ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ಶ್ಲೋಕ ನಿಮಗೆ ಆರು ಬಾರಿ ಪದೇ ಪದೇ ಬರುತ್ತೆ. ತುಂಬಾ ಸರಾಗವಾಗಿ ಹೇಳ್ಬೋದು, ಯಾಕೆಂದರೆ ಇದು ಕನ್ನಡದಲ್ಲಿ ಇರುವಂಥ ಒಂದು ಶ್ಲೋಕ ಇದು. ಈ ಶ್ಲೋಕ ಹೇಳ್ತಾ ಇದ್ರೇ ನಿಮಗೆ ಮೈ ರೋಮಾಂಚನ ಆಗುತ್ತೆ. ಯಾಕೆಂದರೆ ಆ ಮಣಿದ್ವೀಪದಲ್ಲಿ ನೆಲೆಸಿರುವಂಥ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಎಷ್ಟು ವೈಭೋಗದಿಂದ ನೆಲೆಸಿದ್ದಾರೆ ಅಂತ ಹೇಳಿ ಹೇಳುವಂಥ ಶ್ಲೋಕ. ಇನ್ನೊಂದೇನು ಅಂತ ಅಂದರೆ ಈ ಒಂದು ಶ್ಲೋಕವನ್ನು ಪ್ರತಿ ದಿನವೂ ಕೂಡ ಯಾರ ಮನೆಯಲ್ಲಿ ಈ ಶ್ಲೋಕ ಪಾರಾಯಣ ಮಾಡ್ತಾರೋ ಆ ಮನೆಯಲ್ಲಿ ಆ ಮಣಿದ್ವೀಪ ವರ್ಣನೆಯಲ್ಲಿ ನೆಲೆಸಿರುವಂಥ ಆ ತಾಯಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಈ ಒಂದು ಯಾವ ಮನೆಯಲ್ಲಿ ಈ ಮಣಿದ್ವೀಪವನ್ನು ಪಾರಾಯಣ ಮಾಡ್ತಾರೋ ಅಲ್ಲಿ ಭದ್ರಾಸನದಲ್ಲಿ ಕೂತ್ಕೊಳ್ತಾರೆ. ನಮ್ಮ ಮನೆಗೆ ಬಂದ್ಬಿಟ್ಟು ನೆಲೆಸಿರ್ತಾರೆ, ಭದ್ರಾಸನದಲ್ಲಿ ನೆಲೆಯನ್ನು ನಿಲ್ತಾರೆ ಅಂತ ಹೇಳಿ ಈ ಶ್ಲೋಕದ ಒಂದು ಸಂಪೂರ್ಣ ಅರ್ಥ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಪರಮೇಶ್ವರನ ಜೊತೆ ನೆಲೆಸಿರ್ತಾರೆ ಆ ತಾಯಿ. ಮಣಿದ್ವೀಪದಲ್ಲಿ ಚಿಂತಾಮಣಿಯ ಮಂದಿರದಲ್ಲಿ ಪಂಚಬ್ರಹ್ಮರ ಮಂಚದ ಮೇಲೆ ಪರಮೇಶ್ವರ ಪರಮೇಶ್ವರಿಯೊಡನೆ ಈ ತಾಯಿ ನೆಲೆಸಿರ್ತಾರೆ ಈ ಮಣಿದ್ವೀಪದಲ್ಲಿ. ನಿಜವಾಗ್ಲೂ ಆ ಶ್ಲೋಕ ಓದ್ತಾ ಇದ್ರೆ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟೂ ವೈಭೋಗದಿಂದ ಆ ತಾಯಿ ನೆಲೆಸಿರ್ತಾರೆ. ನಿಮಗೆ ಆ ವೈಭೋಗದಲ್ಲಿ ನೆಲೆಸಿರುವಂಥ ಆ ತಾಯಿಯ ನೀವು ನೀವು ಕೇಳಿದ ಇಷ್ಟಾರ್ಥವನ್ನು ಕೊಡುವಂಥವಳು ಈ ಪೂಜೆ ಮಾಡೋದ್ರಿಂದ. ಸೊ ಈ ಪೂಜೆನ ಮಾಡೋದ್ರಿಂದ ಏನೆಲ್ಲ ಸಿಗುತ್ತೆ, ಏನು ವೈಶಿಷ್ಟ್ಯತೆ ಈ ಪೂಜೆಯಿಂದ ಅಂತ ತಿಳ್ಕೊಂಡ್ರಿ. ಇನ್ನು ಈ ಒಂದು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಈ ವ್ರತವನ್ನು ಮೂವತ್ತೆರಡು ವಾರ ಮಾಡಲೇಬೇಕು. ಇದರಲ್ಲಿ ಯಾವುದೇ ರೀತಿ ಸಬ್ಸಿಡರಿ ಇರೋದಿಲ್ಲ. ಐದು ವಾರ ಮಾಡ್ಬೋದಾ, ಒಂಬತ್ತು ವಾರ ಮಾಡ್ಬೋದಾ, ಅಥವಾ ಹನ್ನೊಂದು ವಾರ ಮಾಡ್ಬೋದಾ, ಈ ಥರ ಎಲ್ಲ ಏನೂ ಇಲ್ಲ. ಮೂವತ್ತೆರಡು ವಾರ ಕಡ್ಡಾಯವಾಗಿಯೇ ಮಾಡಬೇಕು. ಈ ಮೂವತ್ತೆರಡು ವಾರನೂ ಕೂಡ ನಿಮಗೆ ಮೂವತ್ತೆರಡು ಬಗೆಯ ಪುಷ್ಪಗಳು, ಅಂದರೆ ಒಂದೊಂದು ವಾರ ಒಂದೊಂದು ವಿಶೇಷವಾದ ಹೂವಿನಿಂದ ಆ ತಾಯಿಗೆ ಅರ್ಪಿಸ್ಬೇಕು, ಅಂದರೆ ಅಲಂಕಾರವನ್ನು ಮಾಡಬೇಕು. ಅಂದರೆ ಮೊದಲನೇ ವಾರ ಕೆಂಪು ಗುಲಾಬಿಯಿಂದ ಪೂಜೆ ಮಾಡ್ಬೋದು, ಎರಡನೇ ವಾರ ಸೇವಂತಿಗೆ ಹೂವು, ಮೂರನೇ ವಾರ ದಾಸವಾಳ, ಈ ಥರ ಒಂದೊಂದು ವಾರ ಒಂದೊಂದು ಹೂನ ಅರ್ಪಿಸ್ಬೇಕು. ಅಥವಾ ಒಂದೊಂದು ಬಣ್ಣದ ಹೂವನ್ನು ಕೂಡ ನೀವು ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ಅಂದರೆ ಬಿಳಿ ರೋಸು, ಕೆಂಪು ಗುಲಾಬಿ, ಹಳದಿ ಗುಲಾಬಿ ಈ ಥರ. ಆದರೆ ಮೂವತ್ತೆರಡು ವಾರನೂ ಕೂಡ ನಿಮಗೆ ಒಂದೊಂದು ವಿಶೇಷವಾದಂಥ ಹೂಗಳಿಂದ ಆಕೆಯನ್ನು ಪೂಜೆ ಮಾಡಬೇಕು. ಮತ್ತು ಮೂವತ್ತೆರಡು ವಾರನೂ ಕೂಡ ಆ ತಾಯಿಗೆ ಒಂದೊಂದು ಬಗೆಯ ನೈವೇದ್ಯವನ್ನು ಅರ್ಪಿಸ್ಬೇಕು. ನೈವೇದ್ಯ ಅಂತ ಅಂದರೆ ತಟ್ಟಂತ ನಿಮಗೆ ಏನು ಮೂವತ್ತೆರಡು ವಾರನೂ ಮೂವತ್ತೆರಡು ಥರ ಏನು ತಿಂಡಿ ಮಾಡೋದು ಅಂತ ಕೇಳ್ಬೋದು. ಮೂವತ್ತೆರಡು ವಾರನೂ ಏನು ಮಾಡೋದಕ್ಕಾಗುತ್ತೆ ಅಂತ ಯೋಚನೆ ಕೂಡ ಬರ್ಬೋದು ನಿಮಗೆ. ಆದರೆ ಖಂಡಿತವಾಗ್ಲೂ ಭಯ ಪಡಬೇಡಿ. ನೀವು ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀರೋ ಅದನ್ನೇ ಇಡ್ಬೋದು. ಆ ತಾಯಿಗೆ ಅದನ್ನೇ ನೈವೇದ್ಯ ಮಾಡ್ಬೋದು. ನೀವು ಮನೆಯಲ್ಲಿ ಇಡ್ಲಿ ಮಾಡಿದರೆ ಅದನ್ನೇ ಇಡ್ಬೋದು, ಅಥವಾ ಉಪ್ಪಿಟ್ಟು ಮಾಡಿರ್ತೀರಾ ಅಂತ ಅಂದರೆ ಅದನ್ನು ಕೂಡ ಇಡ್ಬೋದು. ಇನ್ನು ಪುಳಿಯೋಗರೆ ಅಂತೂ ಆ ತಾಯಿಗೆ ತುಂಬಾ ಇಷ್ಟ, ಅಷ್ಟೂ ಪ್ರೀತಿಯಾದಂತಹ ನೈವೇದ್ಯ. ಚಿತ್ರಾನ್ನ, ಮೊಸರನ್ನ, ಬೆಲ್ಲದನ್ನ, ಸಜ್ಜಿಗೆ, ಹಾಲನ್ನು, ಕ್ಷೀರನ್ನ ನೀವೇನು ಬೇಕಾದರೂ ನೈವೇದ್ಯವನ್ನು ಮಾಡ್ಬೋದು. ಮೂವತ್ತೆರಡು ವಾರ ಕೂಡ ನೈವೇದ್ಯವನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ನೀವು ಹಣ್ಣನ್ನು ಇಟ್ಟಿದ್ರೂ ಕೂಡ ಆ ತಾಯಿಗೆ ನೈವೇದ್ಯವನ್ನು ಮಾಡಲೇಬೇಕು. ಇಂಥದ್ದೇ ನೈವೇದ್ಯ ಅಂತ ಏನೂ ಇಲ್ಲ, ಆದರೆ ನೈವೇದ್ಯ ಅಂತೂ ಮಾಡಲೇಬೇಕು. ಈ ಥರ ನೈವೇದ್ಯ ಮಾಡಿ ಪೂಜೆ ಮಾಡಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಮತ್ತು ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ಫೋಟೋ ಅಂತೂ ಬೇಕೇ ಬೇಕು. ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ಫೋಟೋನ ಇಡಬೇಕು. ಆ ತಾಯಿ ಫೋಟೋ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಬೇಕು ಮತ್ತು ನೈವೇದ್ಯ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಮಣಿದ್ವೀಪ ವರ್ಣನೆಯ ಶ್ಲೋಕವನ್ನು ಓದ್ಕೋಬೇಕು. ಈ ಒಂದು ಶ್ಲೋಕವನ್ನು ನಾನು ಆಲ್ರೆಡಿ ನಿನ್ನೆ ತಾನೇ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಮತ್ತು ಈ ವಿಡಿಯೋದಲ್ಲೂ ಕೂಡ ನಾನು ಸ್ಕ್ರೀನ್ ಮೇಲೂ ಕೂಡ ಹಾಕಿದ್ದೀನಿ, ಅದನ್ನು ನೀವು ನೋಡಿಕೊಂಡು ಬರ್ಕೋಬೋದು. ಈ ಒಂದು ಮಣಿದ್ವೀಪ ವರ್ಣನೆ ಶ್ಲೋಕಗಳನ್ನು ಮೂರು ಬಾರಿ ಹೇಳಬೇಕು, ನೆನ್ಪಿಟ್ಕೊಳ್ಳಿ. ಈ ಶ್ಲೋಕವನ್ನು ಅಂದರೆ ಮಣಿದ್ವೀಪ ವರ್ಣನೆಯ ಶ್ಲೋಕಗಳನ್ನು ಮೂರು ಬಾರಿ ಹೇಳಬೇಕು. ಮೂವತ್ತೆರಡು ಶ್ಲೋಕಗಳು ಕೂಡ ಮೂರು ಸಾಲಿ ಹೇಳಲೇಬೇಕು. ಆಮೇಲೆ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಇನ್ನೊಂದು ಮಾತು ಏನಂದರೆ, ಶುಕ್ರವಾರ ಸಂಜೆ ಏನಾದರೂ ನೀವು ಆ ತಾಯಿಗೆ ಪೂಜೆ ಮಾಡ್ತೀರಾ ಅಂತಂದರೆ ಬೆಳಗ್ಗೆಯಿಂದ ಉಪವಾಸ ಇರಬೇಕಾಗತ್ತೆ. ಇಲ್ಲ ನಾವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊತೀವಿ ಅಂತ ಅಂದರೆ ಉಪವಾಸ ಅಗತ್ಯ ಇರೋದಿಲ್ಲ. ಆದರೆ ಸಂಜೆ ಪೂಜೆ ಮಾಡ್ತೀವಿ ಅಂತ ಅಂದರೆ ಬೆಳಗ್ಗೆಯಿಂದ ಉಪವಾಸ ಇರಲೇಬೇಕು. ಇನ್ನು ಪ್ರತಿ ಶುಕ್ರವಾರನೂ ತಲೆ ಸ್ನಾನ ಮಾಡಿನೇ ಈ ವ್ರತವನ್ನು ಮಾಡಬೇಕು. ನಾವು ಮೊದಲನೇ ವಾರ ತಲೆ ಸ್ನಾನ ಮಾಡಿದ್ದೀವಿ ಅಂತ ಅಂದರೆ ಇದು ದಿನ ಮಾಡೋ ಪೂಜೆ ಅಲ್ಲ ಅಲ್ವಾ, ವಾರಕ್ಕೊಂದ್ಸಲ ಮಾಡುವಂಥ ಪೂಜೆ ಇದು. ಹಾಗಾಗಿ ಪ್ರತಿ ಶುಕ್ರವಾರ ಕೂಡ ನೀವು ತಲೆ ಸ್ನಾನ ಮಾಡಲೇಬೇಕು. ಇನ್ನು ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಆ ವಾರ ಸ್ಕಿಪ್ ಮಾಡ್ಕೊಂಬಿಟ್ಟು ನೀವು ನೆಕ್ಸ್ಟ್ ವಾರದಿಂದ ಮಾಡ್ಕೊಂಡು ಹೋಗ್ಬೋದು. ಇನ್ನು ಕೊನೆ ವಾರ ಮೂವತ್ತೆರಡನೇ ವಾರ ಏನು ನೀವು ಪೂಜೆ ಮಾಡಿರ್ತೀರ ಅವತ್ತು ನಿಮಗೆ ಸಾಧ್ಯ ಆದರೆ ಮೂವತ್ತೆರಡು ಜನ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡಿ. ಅಂದರೆ ನಿಮ್ಮ ಮನೆಗೆ ಕರೆದ್ಬಿಟ್ಟು ಅರಿಶಿನ ಕುಂಕುಮವನ್ನು ಕೊಟ್ಟು ನಿಮಗೆ ಏನಾಗುತ್ತೋ ಕೈಯಲ್ಲಿ ಆದಷ್ಟು ಬಾಗಿಣವನ್ನು ಕೊಟ್ಟು ಕಳಿಸಿ. ನಿಮ್ಮ ಮನೆಗೆ ಬಂದಂಥ ಮುತ್ತೈದೆಯರನ್ನು ತೃಪ್ತಿಪಡಿಸ್ಬಿಟ್ಟು ಮನೆಗೆ ಕಳಿಸ್ಕೊಡುವಂಥದ್ದು. ಮೂವತ್ತೆರಡು ಜನ ಸಿಕ್ಕಿಲ್ಲ ಅಂತಂದರೆ ಕನಿಷ್ಠ ಪಕ್ಷ ಒಂಬತ್ತು ಜನಕ್ಕಾದರೂ ನೀವು ಮನೆಗೆ ಕರೆದ್ಬಿಟ್ಟು ಅರಿಶಿನ ಕುಂಕುಮವನ್ನು ಕೊಟ್ಬಿಟ್ಟು ಅವ್ರಿಗೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸೇವೆನ ಮಾಡ್ಬೋದು. ಇದಿಷ್ಟು ಈ ಒಂದು ವ್ರತದ ವಿಧಾನ. ಇನ್ನೂ ಕಂಟಿನ್ಯೂ ಮಾಡ್ತೀರಾ ಅಂತ ಅಂದರೆ ನೀವು ಬದುಕಿರೋವರೆಗೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾವು ಮೂವತ್ತೆರಡು ವಾರ ಮಾತ್ರ ಮಾಡ್ತೀವಿ ಅಂತ ಅಂದರೆ ಮಾಡ್ಬೋದು. ಸೊ ಇದಿಷ್ಟು ಲಲಿತಾ ತ್ರಿಪುರ ಸುಂದರಿಯ ಮಣಿದ್ವೀಪ ವರ್ಣನೆಯ ಪೂಜೆ. ಈ ಪೂಜೆ ಮಾಡಿದ ಅನುಷ್ಠಾನ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಷ್ಟೊಂದು ಪವರ್ಫುಲ್ ಆದಂತಹ ಪೂಜೆ ಇದು. ನಮ್ಮ ಭಕ್ತಿ ಶ್ರದ್ಧೆಗೆ ಆ ಲಲಿತಾ ತ್ರಿಪುರ ಸುಂದರಿ ದೇವಿಯು ಖಂಡಿತವಾಗ್ಲೂ ಒಲಿತಾರೆ.
ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.